Hi hello friends, welcome back to Nanu nanna kanasu YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಇದ್ದೀನಿ. ಇವತ್ತು ಸಂಡೇ, ಇವತ್ತು ಸಂಡೇ ದಿನ ಏನೆಲ್ಲ ಮಾಡ್ತೀವಿ ಅಂತ ಈ ವ್ಲಾಗಲ್ಲೇ ಇರುತ್ತೆ. ಸಂಡೇ ಒಂದಿನ ಮಾತ್ರ ನಾನು video ಮಾಡೋಕ್ಕಾಗೋದು. ಹಾಗಾಗಿ ಈ ಸಂಡೇನ ಹೇಗಿದೆ ಅಂತೇಳಿ ನಿಮ್ಮೆಲ್ಲರಿಗೂ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ, ಹಾಗಿದ್ರೆ ಏನು ಮಾಡ್ತೀವಿ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ನನ್ನ ಚಾನಲ್ನ, ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಎಲ್ಲ ವೀಡಿಯೋಸ್ದು ನೋಟಿಫಿಕೇಷನ್ ನಿಮಗೆ ಮುಂಚೆನೇ ತಲುಪುತ್ತೆ. ಹಾಗಿದ್ರೆ ಬನ್ನಿ, ಇವತ್ತು ಏನೇನು ಮಾಡ್ತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿರುತ್ತೆ, ಕೊನೆವರೆಗೂ ನೋಡಿ. ನಾನು ನನ್ನ ಕನಸು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫಸ್ಟು. ಇವತ್ತು ಸಂಡೇ ಆಗಿರೋದ್ರಿಂದ ಬೆಳಿಗ್ಗೆನೇ ಹೋಗಿ ಚಿಕನ್ ತಗೊಂಬಂದು ಇಟ್ಟಿದ್ರು. ಅದನ್ನು ನಾನು ನೀಟಾಗಿ ಎಲ್ಲನೂ ಕಟ್ ಮಾಡಿ ಕ್ಲೀನಾಗೆಲ್ಲ ವಾಶ್ ಮಾಡಿಬಿಟ್ಟು ಮತ್ತು ಚಿಕನ್ ಫ್ರೈಗೆ ಮತ್ತು ಚಿಕನ್ ಸುಕ್ಕ ಮಾಡಬೇಕು ಅಂತಂದರು. ಅದಕ್ಕೆ ಏನೇನು ಬೇಕು ಅಂತಂದು ಹೇಳ್ಬಿಟ್ಟು ನಾನು ಚಿಕನ್ ಫ್ರೈಗೆ ಮತ್ತು ಚಿಕನ್ ಸುಕ್ಕಾಗೆ ಎಲ್ಲನೂ ಫ್ರೈ ಮಾಡ್ಕೊತಾ ಇದ್ದೀನಿ. ಮತ್ತು ಅನ್ನ ಮಾಡಿ ಮುದ್ದೆ ಮಾಡೋದು. ಮಸಾಲೆಗೆ ಏನೇನು ಬೇಕೋ ಎಲ್ಲನೂ ತಗೊಂಡು ಎಲ್ಲನೂ ಫ್ರೈ ಮಾಡಿ ಎಲ್ಲನೂ ಜೋಡಿಸಿಟ್ಟಿದ್ದದಾಯಿತು. ಇವಾಗ ಇದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕಿ ಎಲ್ಲನೂ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಗ್ರೈಂಡ್ ಮಾಡ್ಕೊಂಡಿದ್ದಾದಮೇಲೆ ಈ ಕಡೆ ಚಿಕನ್ ಎಲ್ಲ ಬೇಯ್ತಾಯಿತ್ತು. ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಬೇಯಿಸಿ ರುಬ್ಬಿಟ್ಕೊಂಡಿರೋ ಅಂಥ ಮಸಾಲೆನೆಲ್ಲ ಚಿಕನ್ ಬೇಯ್ದಿದ್ದಾದಮೇಲೆ ಚಿಕನ್ ಮಸಾಲೆನ ಆ್ಯಡ್ ಮಾಡಬೇಕು.
ಹಾಯ್, ನನ್ನ ಹೆಸರು ಜೀವನ್ ಅಂತ.
ಹಾಂ,
ನಾನಿವಾಗ ಸೆಕೆಂಡ್ ಸ್ಟ್ಯಾಂಡರ್ಡು ಪ್ರತಿಜ್ಞೆ ಇಂಟರ್ನ್ಯಾಷನಲ್ ಸ್ಕೂಲ್.
ಓಕೆ, ಇವಾಗ ಸ್ವಲ್ಪ ಇಲ್ಲಿ ಮಸಾಲೆನ ಆ್ಯಡ್ ಮಾಡಿದ ಮೇಲೆ ಅದು ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಒಂದು ಸ್ವಲ್ಪ ಎಲ್ಲನೂ ಫ್ರೈ ಮಾಡ್ಕೊಳ್ಬೇಕು.
ಮೇಲೆ
ಈ ಕಡೆ ಬರ್ರಿ. ಯಾವಾಗ ಬಂದರೆ ನೀವಿಬ್ಬರು? ಕಾಣಿಸ್ತಾ ಇಲ್ಲ ನೀವಿಬ್ಬರು.
ನಾವು ಆವಾಗಲೇ ಬಂದ್ವಿ, ಇವಾಗ ಬಂದ್ವಿ ದೋಸೆ ತಿನ್ಕೊಂಡು.
ಹ್ಞೂ, ದೋಸೆ ತಿಂದ್ರಾ?
So YouTube channel YouTube channel ಮಾಡಿ, ನಮ್ಮಕ್ಕೆ ಸಬ್ಸ್ಕ್ರೈಬ್ ಮಾಡಿ.
ಹ್ಞೂ ಹ್ಞೂ ಹಾಂ
ಹಂಗೆ ಏನ್ ಗೊತ್ತಾ, ಯಾರು ನಮ್ಮ ಫ್ರೆಂಡ್ಸು ನಮ್ಮ ಸ್ಕೂಲ್ ಫ್ರೆಂಡ್ಸ್ ಎಲ್ಲ ನೋಡ್ತವ್ರು
ಚಾನಲ್ಗೆ
ಹ್ಞೂ
ಅವರು ಅವರೆಲ್ಲ ನಮ್ಮ ನಿಜವಾದ ಫ್ರೆಂಡ್ಸು.
ಅವ್ರಿಗೆ ಲೈಕ್ ಮಾಡಬೇಕು.
ನಮ್ಮ ಇನ್ನೊಂದ್ಸತಿ ಬರ್ತಡೇ ಬರುತ್ತಲ್ಲ, ನಿಮ್ಗೆ ಡಬಲ್ ಡಬಲ್ ಚಾಕ್ಲೇಟ್ ಕೊಡ್ತೀನಿ.
ನಮ್ಮ ಅಜ್ಜಿ ನೋಡಿ, ನಮ್ಮ ಅಜ್ಜಿ
ಓಕೆ.
ನಮ್ಮ ಅಜ್ಜಿ ನೋಡಿ ಅಲ್ಲಿ ನಿಂತ್ಕೊಂಡೈತೆ.
ನಿಮ್ಮಜ್ಜಿ ಏನು ಮಾಡ್ತಾಯಿತ್ತು ಇವತ್ತು?
ಚಿಕನ್ ಟಿಕ್ಕಾ
ಚಿಕ್ಕ ಚಿಕ್ಕ
ಏಯ್, ಚಿಕನ್ ಸುಕ್ಕ.
ಚಿಕ್ಕ ಸಿಕ್ಕ ಸುಕ್ಕ
ಸುಕ್ಕ ನೋಡಿ ನಮ್ಮತ್ತೆ ನಮ್ಮ ಅತ್ತೆ
ಇವತ್ತು ನಿಮ್ಮಜ್ಜಿ ಸುಕ್ ಚಿಕನ್ ಸುಕ್ಕ
ಅದೇ ಇದೇನು
ಇವಾಗ
ನೋಡಿ. ಚಿಕನ್ ಚೆನ್ನಾಗಿ ಅದು
ಚಿಕನ್
ಫ್ರೈ ಆಗ್ಬೇಕು ಮನೆಗೆ.
ಬ್ಯಾಡ್ಜ್ಗೆ.
ನೀವು ಮಾಡಿ ನೋಡಿ, ನಮ್ಮ ಅತ್ತೆ ಚಾನಲ್ಗೆ ಲೈಕ್ ಮಾಡಿ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ನ ಒತ್ತಿ.
ಹಾಂ, ಬೆಲ್ ಐಕನ್ನ ಪ್ರೆಸ್ ಮಾಡಿ, ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಬೇಕು ಅಲ್ವಾ?
ಅವಾಗ ನಮ್ಮ ಅಜ್ಜಿಂಗು ಲೈಕ್ ಮಾಡಿದ್ರೆ.
ಅಯ್ಯೋ, ಇದು ತಲೆ ಬಚ್ಕೊಂಬಂದಿಲ್ಲ, ಇದು ಬಂಗಾರ.
ನಮ್ಮ ಅತ್ತೆ ಅಂದ್ರೆ ನನಗೆ ಇಷ್ಟ. ನೀವು ಅನ್ನ ಉಂಟು.
ನೋಡಿ, ಚಿಕನ್ ಸುಕ್ಕಾಗೆ ರೆಡಿಯಾಗಿದೆ. ಇದು ಚೆನ್ನಾಗಿ ಮಸಾಲೆ ಎಲ್ಲ ಬೇಯ್ತಾ ಇದೆ. ಇದು ಬೇಯಬೇಕಾದ್ರೆ ಸುತ್ತು ಎಣ್ಣೆ ಎಲ್ಲ ಬಿಟ್ಕೊಳ್ತಾ ಬರುತ್ತೆ. ಇದೆಲ್ಲನೂ ರೆಡಿಯಾಗಿದೆ. ಇದು ಸಿಮ್ಮಲ್ಲಿ ಇಟ್ಬಿಟ್ಟು ಒಂದು ಸ್ವಲ್ಪ ಚೆನ್ನಾಗಿ ಎಲ್ಲನೂ ಮಸಾಲೆ ಮಸಾಲೆ ಎಲ್ಲ ಹೋಗೋವರೆಗೂ ಚೆನ್ನಾಗೆ ಕುಕ್ ಆಗಲಿ ಅಂತೇಳಿ ಪ್ಲೇಟ್ ಮುಚ್ಚಿ ಇದೆಲ್ಲನೂ ಚೆನ್ನಾಗೆ ಕುಕ್ ಆಗಲಿ ಅದು. ಈಗ ಚಿಕನ್ ಸುಕ್ಕ ರೆಡಿ.
ಒಂದ್ ಕಿತ್ತು.
ನನ್ನ ಮಗನಿಗೆ ಹುಷಾರಿಲ್ಲ ನೋಡಿ ಹೆಂಗಿದ್ದಾನೆ ಪಾಪ, ಸ್ವರ್ಗ ಹೋಗ್ಬಿಟ್ಟಿದೆ ಕಂದ. ಹುಷಾರಿಲ್ಲ, ಕೆಮ್ಮು ಕೆಮ್ಮು ನೆಗಡೆ ಸುಸ್ತಾಗ್ಬಿಟ್ಟಿದ್ದಾನೆ.
ಅರ್ಧಪ್ಪ ಆಗದ.
ಹಾಗೆ ಈ ಕಡೆ ಚಿಕನ್ ಫ್ರೈ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಈ ಕಡೆ ರೆಡಿ ಮಾಡ್ಕೊಳ್ಬೇಕಾದ್ರೆ ನನ್ನ ತಮ್ಮ ಮಕ್ಕಳು ಎಲ್ಲನೂ ಇಲ್ಲೇ ಇದ್ದಾರೆ. ಅವ್ರದ್ದು ಒಂದು ಸ್ವಲ್ಪ ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಇನ್ನೇನು ಫ್ರೈ ಆಗ್ತಾಯಿದೆ, ಮತ್ತು ಸುಕ್ಕನೂ ರೆಡಿಯಾಗಿದೆ. ಮುದ್ದೆನೂ ಒಂದು ಕಡೆಗೆ ಇಟ್ಟಿದ್ದೀನಿ. ಮುದ್ದೆನೂ ಒಂದು ಸ್ವಲ್ಪ ರೆಡಿ ಮಾಡಿಬಿಟ್ಟು ಎಲ್ಲರೂ ಬಂದಾದಮೇಲೆ ಊಟ ಮಾಡೋದು. ಆ ಕಡೆ ಅಮ್ಮ ಮುದ್ದೆ ಮಾಡ್ತಾ ಇದ್ದಾರೆ, ಮುದ್ದೆ ಮಾಡ್ತಾ ಇದ್ದಾರೆ. ಎಷ್ಟು ಡಿಸ್ಟರ್ಬೆನ್ಸ್ ಇದೆ, ನಾನು video ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ ನೋಡ್ರಿ.
ಮಮ್ಮಿ ರೆಡಿನಾ?
ಇವರಿಬ್ಬರೇ ಸಾಕು ಸೌಂಡ್ ಮಾಡೋದಕ್ಕೆ, ವಟ ವಟ ಅಂತ ಒದರ್ತಾನೆ ಇರ್ತಾವಿಬ್ರು.
ಮಮ್ಮಿ ರೆಡಿನಾ? ರೆಡಿ.
ರೆಡಿ ರೆಡಿ, ಇನ್ನೊಂದು ಸ್ವಲ್ಪ ಹೊತ್ತು ಮುದ್ದೆ ಆಗ್ತೈತೆ. ಈ ಕಡೆ ಚಿಕನ್ ಫ್ರೈ ಸುಕ್ಕ ರೆಡಿಯಾಗಿದೆ. ಆಯ್ತು.
ಸಂಡೆ ಅಂದ್ರೆ ಮಜಾ ಮಾಡೋ ದಿನ, ಮಜಾ ಮಾಡೋ ದಿನ, ಚಿಕನ್ ತಿನ್ನೋ ದಿನ.
ಏನು ಇವತ್ತು ಸಂಡೇ ಚಿಕನ್ ಚಿಕನ್ ತಿನ್ನೋದಕ್ಕೆ ರೆಡಿಯಾಗಿದ್ದಾನೆ ನನ್ನ ಮಗ.
ಚಿಕನ್ ಅಂದ್ರೆ ನನಗಂತೂ ಆಗಲ್ಲಪ್ಪ.
ಬಾಯೆಲ್ಲ ಕೆಟ್ಟೋಗ್ಬಿಟ್ಟೈತೆ, ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಕಂದಾಗೆ ಚಿಕನ್
ಅದೆಲ್ಲ ಬೇರೆದೇನೋ ತಿಂದ್ರೂ ಆಗಲ್ಲ, ಬರೀ ಚಿಕನ್ ತಿನ್ಬೇಕು.
ಬರೀ ಚಿಕನ್ ತಿನ್ಬೇಕಾ?
ಹ್ಮ್
ಅಮ್ಮ ತಿಂಡಿ ತಿಂದ? ಏನು ತಿಂದು ಬಂದೆ? ಹ್ಞೂ, ದೋಸೆ ರೊಟ್ಟಿ.
ಚಿಕನ್ ತಿನ್ನಲ್ವಾ?
ಚಿಕನ್ ಇನ್ನೂ ರೆಡಿಯಾಗಿಲ್ಲ, ರೆಡಿ ಆದಮೇಲೆ ಚಿಕನ್ ತಿಂತಾಳಲ್ಲ ನಮ್ಮ.
ಅಲ್ಲಿವರೆಗೂ ನಾವು ಕಾಯ್ಕೊಂಡಿರ್ಬೇಕು.
ಚಿಕನ್ ರೆಡಿ ಆಗ್ತಾಯಿದೆ. ಈ ಕಡೆ ಮುದ್ದೆ ರೆಡಿ ಆಗ್ತಾಯಿದೆ ನೋಡಿ. ಅನ್ನ ಮಾಡಿದ್ದೀನಿ, ಈಗ ಮುದ್ದೆ ಮಾಡಿ ಚಿಕನ್ ಫ್ರೈ ರೆಡಿ ಆದಮೇಲೆ
ನಮ್ಮ ಅಜ್ಜಿ ಯಾವಾಗಲೂ ಕೆಲಸದಲ್ಲೇ ಇರೋದು.
ಮಾಡೋದು. ಇನ್ನೂ ಹುಷಾರಾಗಿಲ್ಲ ನನ್ನ ತಮ್ಮಂಗೆ.
ಇನ್ನು
ನಿಮ್ಮಪ್ಪಂಗೆ ನಿದ್ದೆ ಬಂದೈತಮ್ಮ ಆಗಲೇ,
ಯಾಕೆ ಹುಷಾರಿಲ್ಲ ಅಂದ್ರೆ ಚಿಕನ್ ತಿಂದಿಲ್ಲ ಅಂತ ಬೇಜಾರಾಗೈತೆ.
ಅದಕ್ಕೆ ಹುಷಾರಿಲ್ಲ ಅಂತ. ಇವಾಗ ಚಿಕನ್ ತಿಂದ್ಬಿಟ್ಟು ಚೆನ್ನಾಗಿ ನೆಗಡಿ ಕೆಮ್ಮು ಎಲ್ಲ ಹೋಗ್ಬಿಡುತ್ತೆ ಸುಮ್ಮನೆ.
ಆಮೇಲೆ ಆಮೇಲೆ ಒಂದ್ ಒಂದ್ ಅರ್ಧ ಗಂಟೆ ಮನ್ಕೊಳ್ಳೋದು.
ಇಬ್ಬರು ತಂದೆ ಮಗಳು. ಹಾಡು ಹೇಳಮ್ಮ ಒಂದು, ಹೇಳು, ಚೆನ್ನಾಗಿ ಹೇಳ್ತೀಯಲ್ಲ ಹೇಳಮ್ಮ.
ಇದೇಳು ಒನ್ ಟು ಬಕ್ಳು ಮೇಷ್ಟ್ರ.
ಹಾಂ, ಅದನ್ನ ಹೇಳು. ಒನ್ ಟು ಬಕಲ್ ಮಿಕ್ಸ. ಹಾಂ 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 ಅಷ್ಟೇನಾ?
Nine ten.
ಏ ತೆಗಿರ ಹೋಗರ ಬರಮ್ಮ.
ಹಾಂ,
ಅಮ್ಮ.
ಸುಸ್ತಾಗ್ತೈತಂತ ನಮ್ಮ ಅಮ್ಮ ಮುದ್ದೆ.
ನೀವು ಕಲ್ಲ ಗೊದ್ದ ಇವರು.
ಇವರಿಬ್ಬರದ್ದು ಜಗಳ ಮುಗಿಯೋದೇ ಇಲ್ಲ.
ಹಾಯ್.
ಹಿಟ್ ಮಾಡ್ರಿ, ನಿಮ್ಮ ಮಾವನ ಹೊಡೆದು ಹೊರಕ್ ಹಾಕ್ರಿ ಅವನ್ನ.
ನಿಮ್ಮ ಮಾಮನೆ.
ಹೊಡಿಬೇಕು ಅವನಿಗೆ ಒದ್ದೋರ.
ಮಾಮಂಗ್ ಹೊಡಿಯಕ್ ಬಿಡಲ್ಲ.
ಓ, ನನಗೆ ಹೊಡಿಯಕ್ ಬಂದ್ರೆ ನಿನ್ ಮಗಳು ಹೊಡೆಯಲ್ಲ.
ನೀವೆಂತ ಮಕ್ಕಳು, ತಿಕ್ಲು ಮಕ್ಕಳು. ನಿಮ್ಮ ಮಾವ ಓದಿದ್ರೆ ನಂಗೆ ಹೊಡಿತಾರೆ.
ಈಗ ಎಲ್ಲ ಫ್ರೈ ಆಗಿದೆ. ಈಗ ಸ್ವಲ್ಪ ಗಾರ್ನಿಷ್ಗೆ ಅಂತೇಳಿ ಕೊತ್ತಂಬರಿ ಹಾಕೊಂಬಿಟ್ರೆ ಚಿಕನ್ ಫ್ರೈ ಮುಗೀತು. ನೋಡಿ ಈ ಕಡೆ ಮುದ್ದೆನೂ ರೆಡಿಯಾಗಿದೆ. ಇವಾಗ ಮುದ್ದೆನ ತೊಳಸ್ಬೇಕು. ಮುದ್ದೆ ತೊಳಸೋದಕ್ಕೆ ರೆಡಿ. ಮಗ ನೋಡ್ರಿ ಯಾವ್ದು ಹರರ್ ಮೂವಿ ಹಾಕೊಂಡು ಕುತ್ಕೊಂಡಿದ್ದಾನೆ. ಯಾವುದೋ ಸೌಂಡ್ ಬರ್ತಾ ಇದೆ ಹ್ಞೂ ಅಂತ. ಹೇಗೆ ಇವತ್ತು ಚಿಕನ್ ಸಂಡೇ, ಇವತ್ತೇ ನಾನು ವ್ಲಾಗ್ ಮಾಡ್ತಾಯಿದ್ದೀನಿ. ಭಾಳ ದಿವಸ ಆಯಿತು ವ್ಲಾಗ್ ಮಾಡಿ. ಇವತ್ತು ಸಂಡೇ ಅಲ್ವಾ, ಹಾಗಾಗಿ ಇವತ್ತು ಸ್ಟಾರ್ಟ್ ಮಾಡಿದ್ದೀನಿ ವ್ಲಾಗ್ನ. ಬನ್ನಿ ಇವತ್ತಿಂದು ಚಿಕನ್ ಡೇ ಹೆಂಗಿದೆ ಅಂತ ಹೇಳ್ಬಿಟ್ಟು ನೋಡೋಣ. ನನ್ನ ಮಗ ನೋಡಿ ಹೆಂಗೆ ಮಾಡ್ತಾ ಇದ್ದಾನೆ ಅಂತೇಳಿ.
ಹಾಯ್, ಬನ್ನಿ ಯಾರ ಮೂವಿ ನೋಡೋಣ.
ಯಾವುದೋ ಹಾರರ್ ಮೂವಿನ ಇಟ್ಕೊಂಡಿದ್ದಾನೆ, ಪ್ರಮಾದಮ್ ಅಂತೆ, ತೆಲುಗು ಮೂವಿ ಇದು. ಪ್ರಮಾದಮ್ ಅಂತೇಳಿ ನೋಡ್ತಾ ಇದ್ದಾನೆ ಮೂವಿ, ಅದು ಹೇಗಿದೆ ಅಂತ. ಮತ್ತೆ ಹೇಳು ಗೌತಮ್, ಏನು ಸಮಾಚಾರ?
ಏನು? ಏನಿಲ್ಲ.
ಹ್ಯಾಪಿ ನ್ಯೂ ಇಯರ್ ಅಂತ ತೋರಿಸ್ತಾ ಇದ್ದಾರೆ ನೋಡಿ. ಬರ್ರಿ ಇಲ್ಲಿ ಹೊರಗಡೆ ಹುಡುಗರು ಏನು ಮಾಡ್ತಾ ಇದ್ದಾರೆ ಅಂತ ನಾನು ತೋರಿಸ್ತೀನಿ ನೋಡಿರಿ. ಬರೀ ಇಂಥದಯ್ಯ, ಬರೀ ಕೆಲ್ಸಕ್ಕೆ ಬರ್ದಿರೋ ಕೆಲಸ.
ಏಯ್ ಪುಷ್ಪ,
ನಮ್ಮಮ್ಮ ಎಲ್ಲ ನೀಟಾಗಿ ಪೂಜೆ ಮಾಡಿ ಇಟ್ಕೊಂಡಿರೋದು ಬಾಗ್ಲನ್ನ ಎಲ್ಲ ಕಿತ್ಕೊಂಡು ಹಾಕ್ತಾರೆ.
ಏ ನೆನ್ನೆದತ್ತೆ.
ನಿನ್ನೆದನ್ನಾಗಲಿ ಯಾವ್ದನ್ನ ಆಗಲಿ ಹೂವನ್ನೆಲ್ಲ ಯಾಕೆ ಕೀಳಬೇಕು?
ಏ ಅಲ್ಲೂ ಹೋಗಿ video ಮಾಡ್ಬೇಕಾದೆ.
ಏನ ನೀನೇನೇ ಮಾಡ್ತಾಯಿದ್ಯಾ? ಹ್ಞೂ ಕಿತ್ತಾಕ್ತಾ ಇದೆಯಾ? ಕಿತ್ತಾಕೋದೇ ಕೆಲಸ. ನೀವಿಬ್ಬರು ನೋಡ್ಕೊಂಡಿಲ್ಲ ಅಂದರೆ ಸಾಕು, ಹಾಳು ಮಾಡಿಬಿಡ್ತೀರ.
ಅತ್ತೆ ಬಾರದೆ ಇಲ್ಲಿ, ಅತ್ತೆ ಬಾರಿಲಿ ಕೊಡಿಲಿ, ಕ್ಯಾಮ್ ಕ್ಯಾಮ್ರಾ ಕೊಡಿಲಿ.
ಏನು ಹ್ಞೂ ಏನು ಇಲ್ಲಿ ನೋಡ್ರಿ, ಹಪ್ಪಳನ ಒತ್ತಾ ಇದ್ದಾರೆ ನಮ್ಮ ಹುಡುಗಿಯರು. ಆಯ್ತಾ ಹಪ್ಪಳ <laughs> ಮಾಡ್ತಾ ಇದ್ದಾರೆ. ಅಕ್ಕಿ ಹಪ್ಪಳ ರೆಡಿ ಮಾಡ್ತಾ ಇದ್ದಾರೆ ಕುತ್ಕೊಂಡು ಮಾಡಿದ್ದಾರೆ ಆಗಲೇ. ಬಿಸಿಲಾಗೆ ಬಿಸಿಲಿರಲಿಲ್ಲ ಬೆಳಿಗ್ಗೆನೆ. ಚೆನ್ನಾಗಿ ಬರ್ತಾ ಇದ್ದಾವಲ್ಲ, ಚೆನ್ನಾಗಿ ಬರ್ತಾ ಇದ್ದಾವೆ. ಚೆನ್ನಾಗಿ ಒಣಗಿಸಿ ಒಂದು ಟೇಸ್ಟ್ ನೋಡೋದು. ಹಾಂ, ಕರ್ಕೊಂಡು ತಿಂದ್ಬಿಡೋದಷ್ಟೆ. ಮುದ್ದೆ ತೊಳಸ್ತಾ ಇದ್ದಾರೆ ನಮ್ಮಮ್ಮ.
ಅಪ್ಪ ನಾನಂತೂ ಬಿಸಿಲೈತೆ ತುಂಬಾ ಹೊರಗೆ.
ಬಿಸಿ ಬಿಸಿ ಹೊಗೆ ಬರ್ತಾಯಿದೆ.
ಅಪ್ಪ ಹೊರಗ್ ಬಿಸಿಲು ಐತತ್ತೆ.
ಅದು ಬಿಸಿಲು ಜಾಸ್ತಿ ಮತ್ತೆ ಬಿಸಿ ಬಿಸಿದು ಬಿಸಿಲೊಳಗೆ ಬಿಸಿ ಬಿಸಿ ಮುದ್ದೆ, ಬಿಸಿ ಬಿಸಿ ಚಿಕನ್ ಫ್ರೈ ಸುಕ್ಕ ಚೆನ್ನಾಗಿ ತಿಂದ್ಕೊಂಡು ಬ್ಯಾಟಿಂಗ್ ಮಾಡೋದೆ.
ಹ್ಮ್ ನನಗೆ ಬಿಸಿಲಿಂದ ಮುಕ್ತಿ ಕೊಡ್ತೀನಿ ಅಪ್ಪ. ನಾ ಅಪ್ಪ ನಾನಂತೂ ಬಿಸಿ ಬಿಸಿದೆ ತಿನ್ನಲ್ಲ,
ಯಾಕೆ ತಣ್ಣನ್ ತಿಂತೀಯ?
ಬಿಸಿ ಬಿಸಿ ಇದೆ ಅಪ್ಪ, ತುಂಬಾ ನಾನಂತೂ ಊಟ ಮಾಡಲ್ಲ.
ಯಾಕೆ ಊಟ ಮಾಡಲ್ಲ? ಇವತ್ತು ಸಂಡೇನ ಯಾವ ಥರ ನಡೆಯುತ್ತೆ ಸಂಡೇ ಅನ್ನೋದು ಫುಲ್ ಡೇ ಲಾಗ್ ನಿಮಗೆ ತೋರಿಸ್ತಾ ಇದ್ದೀನಿ.
ಜಾಲಿ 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 ಖಾಲಿ ಖಾಲಿ.
ಜಾಲಿ ಜಾಲಿ ಖಾಲಿ ಖಾಲಿ. ಅಡುಗೆ ಎಲ್ಲನೂ ಆಗಿದೆ, ಈಗ ಎಲ್ಲನೂ ಇಟ್ಕೊಂಡಿದ್ದೀವಿ ಊಟ ಮಾಡೋಕ್ಕೆ ಅಂತೇಳಿ.
ಏ ಆಮೇಲೆ ತೆಗಿ, ಇವೆಲ್ಲ ತೆಗಿ, ಎಲ್ಲ ಆಗಿ ತಡಿ ನಾನು ಇವಾಗ.
ಹ್ಞೂ ಇದೆಲ್ಲನೂ ಕೆಳಗಡೆ ಇಟ್ಕೊಂಡು ಎಲ್ಲ ಹುಡುಗರೆಲ್ಲ ಕುತ್ಕೊಂಡಿದ್ದಾರೆ. ಇವಾಗ ಊಟ ಮಾಡಬೇಕು. ಇವತ್ತಿನ ಸ್ಪೆಷಲ್ ರೆಡಿಯಾಗಿದೆ. ಚಿಕನ್ ಫ್ರೈ, ಸುಕ್ಕ, ಮುದ್ದೆ, ಸೌತೆಕಾಯಿ ಎಲ್ಲನೂ ರೆಡಿಯಾಗಿದೆ. ಇವಾಗ ಅಮ್ಮ ನಂಗೆ ಬಡಿಸ್ತಾ ಇದ್ದಾರೆ. ಹೇ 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 ನೋಡಿ,
ಇವ್ರದ್ದು ಹಿಡಿಯಮ್ಮ ಹಂಗೆ
ನನಗೆ
ಎಲ್ಲನೂ ರೆಡಿಯಾಗಿದೆ.
ತೆಗಿ. ನೀರುಳ್ಳಿ ಬೇಕಾ?
ಇವಾಗ ಊಟ ಮಾಡೋದೇ. ಮುದ್ದೆ ನೋಡಿ, ಮುದ್ದೆ ಎಷ್ಟು ಮೆತ್ತಗಿದೆ
ನಿಂಬೆಹಣ್ಣು ಇಟ್ಕೋ.
ನಿಂಬೆಹಣ್ಣೆ ಹಾಕಕ್ಕೆ ಅಲ್ಲಿ ಬಿಡಿ ಅದನ್ನ.
ಅಂತ. ಎಲ್ಲರೂ ಕುತ್ಕೊಂಡು ಊಟ ಮಾಡ್ತಾಯಿದ್ವಿ.
ಸಾಕ್ ತಗ.
ಹುಡುಗರೆಲ್ಲನೂ ಇದ್ದಾರೆ. ಹಾಂ, ನಮ್ಮ ಜೀವನ್ ಮುದ್ದೆ ಊಟ ಮಾಡ್ತಾ ಇಲ್ಲ, ಅನ್ನ ಊಟ ಮಾಡ್ತಾ ಇದ್ದಾನೆ.
ತಿಂತ ಇಲ್ಲ, ಒಂದು ಪೀಸೆ ತಿಂತ ಇಲ್ಲ.
ನಮ್ಮಮ್ಮ ನೋಡಿ ಮುದ್ದೆ ಊಟ ಮಾಡ್ತಾಳೆ. ಸೌತೆಕಾಯಿ ಅಂದರೆ ಅವಳಿಗೆ ಭಾಳ ಇಷ್ಟ. ನಮ್ಮ ಗೌತಮು ಮುದ್ದೆ ಊಟ ಮಾಡ್ತಾ ಇದ್ದಾನೆ. ನೋಡಿ, ನಮ್ಮ ಗೌತಮ್ ಯಾವ ಕಡೆ ಕುತ್ಕೊಂಡಿದ್ದಾನೆ ಕಾಣಿಸ್ತಾ ಇಲ್ಲ. ಸರಿ ಸರಿ, ಇದು ಇವತ್ತಿನ ಸ್ಪೆಷಲ್.
ತಟ್ಟೆ ಕೊಡು.
Welcome to Nanu nanna kanasu.
ಹೆಂಗಿದೆ ಊಟ?
ಸಖತ್ತಾಗೈತೆ, ಸೂಪರ್
ಚಿಕನ್ ತಿನ್ನಲ್ಲ, ಸಾಂಬಾರು ಮಾತ್ರ ತಿಂತಾನಷ್ಟೆ. ನಮ್ಮ ಹಿಮ ಎಲ್ಲ ತಿಂತಾಳೆ, ಚಿಕನ್ ತಿಂತಾಳೆ, ಮಟನ್ ತಿಂತಾಳೆ, ಎಲ್ಲನೂ ತಿಂತಾಳೆ. ಇವತ್ತು ನಮ್ಮ ಗೌತಮ್ ಮುದ್ದೆ ಊಟ ಮಾಡಿ ಅಮ್ಮ ಊಟ ಮಾಡ್ತಾ ಇದ್ದಾನೆ. ಹಿಮ ಹೆಂಗೈತಮ್ಮ?
Super.
Super super.
ಇತ್ತ ತಿರುಗಿ ಹೇಳು.
ಯಾವ ಕಡೆ ತಿರ್ಕೊಂಡು ಹೇಳ್ತಾಳೆ. ಚೆನ್ನಾಯ್ತಾ? ಇಷ್ಟ ಆಯ್ತಾ? ಅವ್ನು ನೋಡ್ರಿ, ಒಂದು ಗಡಿಗೆ ನೀರು ಕುಡಿತಾನೆ ಊಟಕ್ಕಿಂತ ಮುಂಚೆನೆ.
ಹಾ, ಶುಗರ್ ಒಳ್ಳೇದು.
ಹ್ಞೂ, ಊಟನೇ ಮಾಡೋದಿಲ್ಲ. ಗೊತ್ತಮ್ಮ?
ಹ್ಮ್.
ಏನಪ್ಪ ಹೆಂಗೈತೆ?
ಏನಿಲ್ಲ, ಬೊಂಬಾಟಾಗೈತೆ.
ಊಟಕ್ಕೈತಾ?
ಹ್ಮ್,
ಹೊಸದು ಇವತ್ತು ಹೊಸ ರೆಸಿಪಿ ಚಿಕನ್ ಸುಕ್ಕ ಹೆಂಗೈತೆ?
ಚೆನ್ನಾಗೈತೆ.
ಅದೇ ತಿಂತಾ ಇರೋದು ನೀನು?
ಹ್ಮ್.
ಚೆನ್ನಾಗೈತೆ.
ನಂಗೊಂದಿಷ್ಟು ಹಾಕಮ್ಮ.
ಫ್ರೆಶ್ ಆಗಿ ಬಂದೇನಪ್ಪ ಮಂಜುನಾಥ್ ಸ್ವಾಮಿ.
ಅಮ್ಮ ಕಿವಿ ಕೇಳಂಗಿಲ್ಲ ಸರಿಯಾಗಿ.
ಏ ಕಿವಿಯಾಗ ಬೀಳದ ಬಿಟ್ಕೊಳ, ಕಿವಿಯಾಗ ಬೀಳವು.
ಅವನಿಗೆ ಕಿವಿ ಕೇಳಲ್ದಂಗೆ ಆಗೈತಂತೆ.
ಎರಡು ಬ್ಲಾಕ್ ಆಗಿದೆ.
ಅವ್ನು ಇವಾಗ ಬಂದಿದ್ದಾರೆ ಊಟಕ್ಕೆ. ಅವ್ರಿಗಿಬ್ರಿಗೆ ಊಟಕ್ಕೆ ಬಡಿಸ್ತಾ ಇದ್ದಾರೆ.
ಏ ಏನ್ ತಕಂತೀರಿ? ತಗ ತಗಿ.
ಇಂಥ ಹುಡುಗರು.
ಚಿಕನ್ ಟಿಕ್ಕಾ,
ಹಾಂ, ಸುಕ್ಕ,
ಚಿಕನ್ ಟಿಕ್ಕ ಸುಕ್ಕ ಸುಕ್ಕ
ಚಿಕನ್ ಸುಕ್ಕ
ಚಿಕನ್ ಸುಕ್ಕ ತಿಂದು ಟೇಸ್ಟ್ ಹೆಂಗಿದೆ ಅಂತ ಹೇಳು. ಇವ್ನು ನೋಡ್ರಿ, ತಿಂದೇ ಇಲ್ಲ.
ನೋಡಿ ಅಲ್ಲ
ನನಗಂತೂ ಗೊತ್ತಾಗ್ತಿಲ್ಲ ಟೇಸ್ಟ್.
ನೀನ್ ತಿಂದೆ ತಾನೆ?
ಯಾವಾಗ ತಿಂದೆ?
ಆಮೇಲೆ
ಹೆಂಗೆ ಮಾಡ್ತಾ ಇದ್ದಾಳೆ ನೋಡ್ರಿ ನಮ್ಮ ಹುಡುಗಿ.
ಆಮೇಲೆ
ಫೋನ್ ನೋಡ್ಕೊಂಡೆ ಎಲ್ಲ ಕಲ್ತಿದ್ದಾಳೆ.
ಆಮೇಲೆ
ಹಿಂದಿ ಮಾತಾಡ್ತಾಳೆ ಇವಳು, ಇಷ್ಟಿದ್ದಾಳೆ.
ए बोलो बोलो क्या खाना खाया?
ಇಂಗ್ಲೀಷ್ ಮಾತ್ರ ಕಲಿಯಂಗಿಲ್ಲ.
ये खा लो चिकन का का का
ಇವನ್ ಬಾಯಿ ಅಂತೂ ವಟ ವಟ ಅಂತಿರ್ತೈತೆ.
ए चुप हो जा, चुप हो जा, मार दूंगा।
ಹಾಂ ನೋಡ್ರಿ. ಹ್ಞೂ
ಆಗ ಆಗ ಆಗ
ಮತ್ತು
ವಣ್ಣಿಗ್ರಂತ ಹೇಳಂಗೆ ಅದ್ರ ವಣ್ಣಿಗ್ರಂತ.
हे चुप हो जा, ಮಾರ್ಗುಂಗ ಸಾರೇಗು
ಹ್ಞೂ
ಯಾಕ
ಎಲ್ಲ ಚೆನ್ನಾಗಾಗಿತ್ತು ಅಡುಗೆ ನೋಡ್ರಿ.
ಮಲ್ಕೊಂಡಿದ್ದೀವಿ.
ಎಲ್ಲ ಹಿಂಗೆ ಅಡ್ಡು ಬಿದ್ದಿದ್ದೀವೆಲ್ಲ ನಾವಿಲ್ಲಿ.
ಹಾಯ್.
ಇವಾಗೆಲ್ಲ ಒಂದ್ಸಲಿ ಮಲ್ಕೊಂಡು ಮಲ್ಕೊಂಡಿದ್ದೆ ಆಗ್ಬೇಕು
ನಿದ್ದೆ ಬರ್ತಾ ಇದೆ.
ನೋಡ್ರಿ. ಎಲ್ಲ ಹೆಂಗೆ ಮಲ್ಕೊಂಡಿದ್ದೀವಿ ಎಲ್ಲರೂ. ಇವಳು ಅಳ್ತಾ ಇದ್ದಾಳೆ, ನನ್ನ ಪಕ್ಕ ಮಲ್ಕೊಂತೀನಿ ಅಂತ. ಅವ್ರ ಮಾಮ ಬಿಡ್ತಾ ಇಲ್ಲ, ಅದಕ್ಕೆ ಅವನು ಮಲಗಿದ್ದಾನೆ, ಅದಕ್ಕೇನೆ ಅವಳು ನೋಡು ಅಳ್ತಾ ಇದ್ದಾಳೆ.
ನಾನು ಬಿಡಲ್ಲ, ನಾನು ಅಮ್ಮನ್ ಬಿಡಲ್ಲ ನಾನು.
ನೀನು ಈ ಕಡೆಗೆ ಬಾ ಅಮ್ಮ, ಈ ಕಡೆಗೆ ನನ್ನ ಪಕ್ಕದಾಗ ಈ ಕಡೆಗೆ ಬಾ ಎದ್ದು ಮತ್ತೆ ನೀನು ಇತ್ಲಾಗ ಬಾ ಗೊತ್ತಮ್ಮ,
ಇಲ್ಲ ಬಾ ಬರೇ.
ಬಾರೇ ನೋಡು ಅಳ್ತಾಳೆ. ಮಾಮ ಈ ಕಡೆಗೆ ಬರ್ತಾನೆ ಬಾ, ಇಲ್ಲಿಗೆ ಬಾರ ಗೊತ್ತಮ್ಮ, ಇಲ್ಲಿಗೆ ಬಾರೋ.
ನನ್ನ ಜೀವನ ಸುನೀತ ಸಿಗ್ತೀನಿ.
ಹಾಂ ನೋಡು ಇವಳು ಬಂದ್ಲು ಇವಾಗ ನನ್ನ ಪಕ್ಕದಾಗ ಮಕ್ಕಳಕ್ಕೆ ಅಳ್ತಾ ಇದ್ದಾಳೆ. ತಿಕ್ಲಿ ತಿಕ್ಲಿ. ಸರಿ, ಓಕೆ ಬಾಯ್. ಮತ್ತೆ ರೆಸ್ಟ್ ಮಾಡಿ ಮಲ್ಕೊಂಡು ಸ್ವಲ್ಪ ಹೊತ್ತು ಆಮೇಲೆ ಸಿಗ್ತೀನಿ. ಹೇಳ.
ಫೋನ್ ಕೊಡ್ತೀನಿ.
ಓಕೆ ಬಾಯ್.
ಬಾಯ್ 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 ಬಾಯ್
ಮತ್ತೆ
Thank you for
ಗೆಳೆಯರೇ, ಇವಾಗ ಊಟ ಮಾಡಿ
ಇವಾಗ
watching.
ಮಲ್ಕೊಳ್ಬೇಕಿನ್ನ.
ಮಲ್ಕೊಂಡು ರೆಸ್ಟ್ ಮಾಡಿ ಆಮೇಲೆ
Thank you for watching. Bye bye.
Ayyappa,
ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಬಾಯ್.
Thank you for watching.
bye bye.
Bye bye.
ಏನೋ ತಿಕ್ಲೆ ಏನು.
ಹೊಳೆ ನೀನು ಇನ್ನೂ ಸ್ವಲ್ಪ
ಕುಡಿಯಮ್ಮ.
ಕುಡಿತ್ ನಾನು ನನ್ನೇ ಹುಡುಗರೆಲ್ಲ ಕುಡಿಯಲ್ವ?
ಇನ್ನು Juice chess
Yes.
ನಾನು ಆಂಟಿ ಅಮ್ಮ, ಆಂಟಿ ಆಂಟಿ.
ಅದೇ ಮತ್ತೆ ಯಾಕೋ ನೀವು ಕುಡೀರಿ, ತಗೊಳ್ಳಿ.
ಮಿರಿಂಡಾ ಯಾರ್ಯಾರು ಕುಡಿತೀರ? ಮಿರಿಂಡಾ ಬೇಕಾ? ಚೆನ್ನಾಗೈತೆ, ತಾಳ ಕುಡಿ ನೀನು. ಎಲ್ಲ ಫುಲ್ ಬ್ಯುಸಿ ಇವತ್ತು.
ಬೇಡ ಆಯ್ತು ಕುಡಿ. ಇನ್ನೊಂದಿಟ್ಟು ಕುಡಿಯ.
ಬೇಡ ಸಾಕು.
ನಾಲ್ಕೂವರೆ ಆಯ್ತಲ್ಲಪ್ಪ.
Hi hello friends, welcome back.
ಇವ್ರು ಬೈಯೋ ಯಾರು ಯಾರು ನಿನ್ ಟಾರ್ಚರ್ ಮಾಡಿದ್ದು?
ನಾನು ನನ್ನ ಕನಸು youtub ಚಾನಲ್
Jeevan ಇವಾಗ
ಬಯ್ಯ ಬಯ್ಯ ಹೇಳ್ತೀನಿ.
ಜೀವನ್ ಇವಾಗ ಆಳ್ತಾ ಇದ್ದೇನೆ.
ಜೀವನ್ ಅಳ್ತಾ ಇದ್ದಾನೆ ಕೆತ್ತೆ ಮಾಡ್ಕೊಂಡು. ಇವಾಗ ಟೀ ಟೈಮ್. ಅವ್ನು ಮುನಿಸ್ಕೊಂಡು ಹೋದ ಫ್ರೆಂಡ್ಸ್ ಇವಾಗ. ಹ್ಞೂ ನೋಡ್ರಿ, ಅವರಮ್ಮ ಬೈತಾ ಇದ್ದಾಳೆ, ಅವ್ರ ಅಜ್ಜಿ ಟೀ ಕುಡಿ ಅಂತ ಇದ್ದಾಳೆ. ಅವನು ಒಳಗೆ ಹೋಗಿ ಒಬ್ಬನೇ ಅಳ್ತಾನೆ, ಇವಳು ನೋಡಿ ಅವ್ರ ಅಣ್ಣನ video ಮಾಡ್ತಾ ಇದ್ದಾಳೆ.
ಓ, ನನ್ನ ನನ್ನ ತಲೆ video ಮಾಡ್ಬೇಡಮ್ಮ, ನನ್ನ ತಲೆ.
ಅಯ್ಯೋ, ಎಷ್ಟು ಟೆನ್ಷನ್ ಮಾಡ್ಕೊಂತೀಯ ಸುಜಿ ನೀನು.
ತಡ್ರಿ ತಡ್ರಿ, ಯಾವ್ದೇ ಬೇಕು ತಳ ತಡ್ರಿ.
ಏನೋ ಚೆನ್ನಾಗಿ ಹೋಗ್ಬಿಟ್ಟು video ಬಿಡ್ತೀನಿ.
ಅಷ್ಟಷ್ಟೇ ನೋಡಿ, ಎಲ್ಲ ಅಷ್ಟಕ್ಕೊಂದು ಮಾಡಿದ್ರು ಅಷ್ಟೇ ಆಗಿರೋದು.
ಲೇ ಬರ ಇನ್ನ
ತಡ್ರೆ, ಯಾವ್ದು ಬೇಕಾದು ತಡ.
ಮಾಡ್ಕೊಂಡ್ಲಿ ಬಿಡು. ಅದು ಮಾಡ್ಕೊಂಡ್ರೆ ನೀನೇ ಫೇಮಸ್ ಆಗೋದು, ಅವ್ರು ಫೇಮಸ್ ಆಗಲ್ಲ.
ಏಯ್ ತಗಳ ಕುಡಿಯ, ಇನ್ನೊಂದು ಸ್ವಲ್ಪ ಬೇಕೇನು ತಳೆ.
ಸುಂದ್ರಿ ಮಾಡ್ತಾ ಇದ್ದಾಳೆ ವಿಡಿಯೋನ.
ಇವೆರಡು ಆ ಹುಡುಗರಿಗೆ.
ಬಿಸ್ಕೆಟ್ ಕೊಡ್ರಮ್ಮ. ಅವ ಅವು ಬಿಸ್ಕೆಟ್ ತಗೊಂಬರಕ್ಕೆ ಹತ್ತು ರೂಪಾಯಿದಾವ.
ಯಾವ ಬಿಸ್ಕೆಟ್ ಇಲ್ಲ, ಬೇರಣೆ ಇಲ್ಲ, ಸುಮ್ಕಿರು.
ಇರೋದು ಮಾರಿಗೋಲ್ಡ್, ಮಾರಿಗೋಲ್ಡ್ ತಿನ್ನು.
ಸರಿ ಆಯ್ತು, ಗೊತ್ತು. ಮಮ್ಮನಗಾರ ತೆಗೆದು ಬೆಣ್ಣೆ ತೆಗ್ದಿಕ್.
ಓಕೆ, ನಾನು ನಿನ್ನೆ ವಿಡಿಯೋನ ಎಂಡ್ ಮಾಡೋಕ್ಕಾಗಿಲ್ಲ, ಇವತ್ತು ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ video Sunday video ಯಾರೆಲ್ಲರಿಗೂ ಇಷ್ಟ ಆಗಿದೆ ಅವರು ಏನು ಮಾಡಬೇಕು ಅಂತ ಗೊತ್ತಲ್ವ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನೆಲ್ನ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನನ್ನ ಚಾನಲ್ನ ಆದಷ್ಟು ಜನಕ್ಕೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಪ್ರೋತ್ಸಾಹ ಮಾಡಿ. Thank you for watching. ಮತ್ತು ನೆಕ್ಸ್ಟ್ ಸಂಡೇ ಇನ್ನೊಂದು ಲಾಂಗ್ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all.